Puneeth Kerehalli ಎಂಬ ಕಿರಾತಕ ಇದ್ದಾನಲ್ಲ, ಆತ ರೋಡಲ್ಲಿ ರೌಡಿಸಂ ತೋರಿಸ್ತಾನೆ. ಆದ್ರೆ ಪೊಲೀಸರ ಕೈಗೆ ಸಿಕ್ಕರೆ ಸಾಕು ರೋಗಿಯಾಗಿ ಬದಲಾಗ್ತಾನೆ. ಅರೆಸ್ಟ್ ಆದ್ರೆ ಸಾಕು ಅದಲ್ಲಿಂದ ಅಷ್ಟು ಬೇಗ ಆತನಿಗೆ ರೋಗ ಬಂದು ಅಂಟಿಕೊಳ್ಳುತ್ತೋ ಗೊತ್ತಿಲ್ಲ. ನಿನ್ನೆ ಅವನ ಡ್ರಾಮಾ ನೋಡ್ಬೇಕಾಗಿತ್ತು. ಮಾಂಸ ಸಾಗಾಟ ಪ್ರಕರಣವೊಂದಕ್ಕೆ ಸಂಬಂಧಿಸಿ ಆ ದುರುಳ ಬೆಂಗಳೂರಿನಲ್ಲಿ ಏನ್ ಡ್ರಾಮಾ ಮಾಡಿದ್ದಾನೆ ಗೊತ್ತಾ? ಈ ರೋಲ್ ಕಾಲ್ ಪಾರ್ಟಿ ಮೊದಲಿಗೆ ವಸೂಲಿಗೆ ಹೋಗಿದ್ದಾನೆ. ಆದ್ರೆ ಅಲ್ಲಿ ಫೇಲ್ ಆಗಿದ್ದಕ್ಕೆ ಗೂಂಡಾಗಿರಿಗೆ ಇಳಿದಿದ್ದಾನೆ. ಮಾಂಸದ ಬಾಕ್ಸ್ಗಳನ್ನ ಸಾಗಾಟ ಮಾಡದಂತೆ ತಡೆದಿದ್ದಾನೆ. ರೋಡಲ್ಲಿ ನಿಂತು ರೌಡಿಸಂ ಮಾಡಿದ್ದಾನೆ, ಆವಾಜ್ ಹಾಕಿದ್ದಾನೆ, ಶಾಂತಿ ಭಂಗ ಮಾಡಿದ್ದಾನೆ, ಪೊಲೀಸರ ಕೆಲಸಕ್ಕೆ ಅಡ್ಡಿ ಮಾಡಿದ್ದಾನೆ, ಜೊತೆಗಿಂದಷ್ಟು ಡ್ರಾಮಾ ಕೂಡ ಮಾಡಿದ್ದಾನೆ. ರೋಡಲ್ಲಿ ನಿಂತು ರೌದ್ರಾವತಾರವನ್ನೇ ತೋರಿಸಿದ್ದಾನೆ. ಅವನ ಜೊತೆಗೊಂದಿಷ್ಟು ಚಿಲ್ಟು ಪಲ್ಟುಗಳಿದ್ರೆ ಸಾಕು ಅವನು ದೊಡ್ಡ ಡಾನ್ ತರಾನೇ ವರ್ತಿಸೋದು. ಆದ್ರೆ ಆ ದುರುಳ ಪೊಲೀಸರ ಕೈಗೆ ಸಿಕ್ಕಿ ಅರೆಸ್ಟ್ ಆದ ತಕ್ಷಣ ಆತನ ಬೋಲ್ಟಿ ಎಲ್ಲ ಬಂದಾಗಿತ್ತು. ಪೊಲೀಸರು ಅರೆಸ್ಟ್ ಮಾಡಿದ ತಕ್ಷಣ ಆ ದುರುಳನಿಗೆ ಅದಲ್ಲಿಂದ ರೋಗ ಬಂದು ಅಂಟಿಕೊಂಡಿತ್ತೋ ಗೊತ್ತಿಲ್ಲ, ಆತ ಏಕಾಏಕಿ ಅಸ್ವಸ್ಥನಾಗಿದ್ದಾನೆ. ಅವನಿಗೆ ಓಡಾಡಲು ವೀಲ್ ಚೇರ್ ಬೇಕಾಗಿತ್ತು. ನಿನ್ನೆ ರಾತ್ರಿ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಬಳಿ ಗೂಂಡಾಗಿರಿ ತೋರಿಸಿದವನು ಬೆಳಗಿನ ಜಾವ ವಿಕ್ಟೋರಿಯಾ ಆಸ್ಪತ್ರೆಗೆ ಬರುವಾಗ ವೀಲ್ ಚೇರ್ನಲ್ಲಿ ಬಂದಿದ್ದಾನೆ. ಎಂಥ ಡ್ರಾಮಾ ನೋಡಿ ಒಂದು. ಆತ ರೋಡಲ್ಲಿ ನಿಂತು ರೌಡಿಸಂ ಮಾಡ್ತಾನೆ, ಪೊಲೀಸರ ಕೈಗೆ ಸಿಕ್ಕರೆ ಸಾಕು ರೋಗಿಯಾಗಿ ಬದಲಾಗ್ತಾನೆ. ರೋಡಲ್ಲಿ ಅಬ್ಬರ ಮಾಡೋವನಿಗೆ ಪೊಲೀಸರ ಜೊತೆ ಹೋಗ್ಬೇಕು ಅಂದ್ರೆ ವೀಲ್ ಚೇರ್ ಬೇಕಾಗತ್ತೆ. ಇವನಿಗಿಂತ ದೊಡ್ಡ ಡ್ರಾಮಾ ಮಾಸ್ಟರ್ ಬೇರೆ ಯಾರು ಇರಲು ಸಾಧ್ಯ ಹೇಳಿ? ಕಾಟನ್ಪೇಟೆ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬೇಕಾದ್ರೆ ಇವನಿಗೆ ರೋಗ ಬಂದಿದೆ. ಅದಕ್ಕೆ ಮುಂಚೆ ಮೆಜೆಸ್ಟಿಕ್ನಲ್ಲಿ ಗೂಂಡಾಗಿರಿ ಮಾಡುವಾಗ ಅವನಿಗೆ ಯಾವ ರೋಗವೂ ಇರಲಿಲ್ಲ. ಅವನ ಹೊಟ್ಟೆಗೂ ರೋಗ ಇರಲಿಲ್ಲ, ಅವನ ಯಾವ ಅಂಗಕ್ಕೂ ರೋಗ ಇರಲಿಲ್ಲ, ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಾ ಇತ್ತು. ಅವನ ನಾಲಿಗೆಯಂತೆ ಬೇಕಾಬಿಟ್ಟಿ ಕೆಲಸ ಮಾಡ್ತಾ ಇತ್ತು. ಅಲ್ಲಿ ಏನು ಆಕ್ಷನು, ಏನು ಡೈಲಾಗು, ಏನು ಆವಾಜು, ಅಬ್ಬಬ್ಬಬ್ಬಬ್ಬಬ್ಬ, ವಜ್ರಮುನಿಯನ್ನೇ ಮೀರಿಸ್ತಾ ಇದ್ದ. ಆದರೆ ಖಾಕಿ ಬಲೆಗೆ ಬಿದ್ದ ತಕ್ಷಣ ಅವನಿಗೆ ಹೊಟ್ಟೆ ನೋವು ಕಾಣಿಸ್ಕೊಂಡಿದೆ. ಅದರಿಂದ ಏಕಾಏಕಿ ಕುಸಿದು ಬಿದ್ದಂತೆ. ಅವನ ಪೂರ್ತಿ ದೇಹವೇ ಬಲ ಕಳೆದುಕೊಂಡಂತೆ ಡ್ರಾಮಾ ಮಾಡಿದ್ದ. ಪ್ರಜ್ಞೆ ತಪ್ಪಿದವರ ತರ ನಾಟಕ ಮಾಡಿದ್ದ. ಪೊಲೀಸರಾದ್ರೂ ಏನ್ ಮಾಡ್ತಾರೆ ಪಾಪ. ಬೆಳಗಿನ ಜಾವ ವೀಲ್ ಚೇರ್ನಲ್ಲಿ ಕರ್ಕೊಂಡು ಬಂದು ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿದ್ದಾರೆ. ವೈದ್ಯರ ವರದಿ ಪ್ರಕಾರ ಆತನ ಆರೋಗ್ಯ ಸ್ಥಿರವಾಗಿದೆ. ಎಲ್ಲ ಪರೀಕ್ಷೆ ಮಾಡಿರುವ ವೈದ್ಯರು ನಾರ್ಮಲ್ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಆದರೆ ಈ ದುರುಳ ಮಾತ್ರ ತೀವ್ರ ಅಸ್ವಸ್ಥನಾಗಿರುವ ಥರ ಆಸ್ಪತ್ರೆಯಲ್ಲೇ ಬಿದ್ದುಕೊಂಡಿದ್ದಾನೆ. ಬೇಕೋ ಬೇಡವೋ ವೈದ್ಯರು ಚಿಕಿತ್ಸೆ ಕೊಡಬೇಕಾದ ಪರಿಸ್ಥಿತಿ ಇದೆ. ಪೊಲೀಸರು ಈ ದುರುಳನನ್ನ ಕಾಯಬೇಕಾದ ಪರಿಸ್ಥಿತಿ ಕೂಡ ಬಂದಿದೆ. ಇದೆಲ್ಲವೂ ಪುನೀತ್ ಕೆರೆಹಳ್ಳಿ ನಾಟಕ. ಆತನ ಮೇಲೆ ಶಾಂತಿ ಭಂಗ ಮಾಡಿದ ಮತ್ತು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕೇಸ್ ದಾಖಲಾಗಿದೆ. ಆ ಕೇಸಲ್ಲಿ ಅರೆಸ್ಟ್ ಕೂಡ ಆಗಿದ್ದಾನೆ. ವಿಚಾರಣೆ ನಡಿಬೇಕಲ್ಲ, ಆ ವಿಚಾರಣೆಯಿಂದ ತಪ್ಪಿಸಿಕೊಳ್ಳಲು ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದಾನೆ ಅನ್ನೋದು ಬೆಳಕಿಗೆ ಬಂದಿದೆ. ವಿಚಾರಣೆ ನಡೆದ್ರೆ ಇವರ ರೋಲ್ ಕಾಲ್ ಗುಟ್ಟು, ಇವರ ವಸೂಲಿ ಗುಟ್ಟು, ಇವರ ದರೋಡೆ ಗುಟ್ಟೆಲ್ಲ ಹೊರಗೆ ಬರ್ಬೋದಲ್ಲ. ಅದಕ್ಕಾಗಿ ಈ ಕಿರಾತಕ ಅಸ್ವಸ್ಥನಾಗಿರುವ ಥರ ನಾಟಕ ಮಾಡಿ ಆಸ್ಪತ್ರೆ ಸೇರಿಕೊಂಡಂತಿದೆ. ಈತನ ಇಂತಹ ನಾಟಕ ಇದೇನು ಮೊದಲಲ್ಲ. ಈ ಹಿಂದೆ ಕೊಲೆ ಕೇಸ್ನಲ್ಲಿ ಸಿಕ್ಕಿ ಬಿದ್ದಾಗ್ಲೂ ಇದೇ ಥರ ನಾಟಕ ಆಡಿದ್ದ. ಗೂಂಡಾ ಆಕ್ಟ್ ಹಾಕಿದಾಗ್ಲೂ ಇದೇ ಥರ ನಾಟಕ ಮಾಡಿದ್ದ. ಇನ್ನೊಂದಿಷ್ಟು ಪ್ರಕರಣಗಳಲ್ಲಿ ಖಾಕಿ ಕೈಲಿ ಲಾಕ್ ಆದಾಗ್ಲೂ ಇದೇ ಥರ ಡ್ರಾಮಾ ಮಾಡಿದ್ದ. ಅಂದ್ರೆ ಇದು ಆತನ ಚಾಳಿ. ಈತನಿಗೆ ಮೈ ಬಗ್ಗಿಸಿ ದುಡಿಯೋಕೆ ಆಗಲ್ಲ, ಹಣಕ್ಕಾಗಿ ಅಪರಾಧ ಮಾಡೋದು, ಸಿಕ್ಕಿಬಿದ್ರೆ ಈ ಥರ ನಾಟಕ ಮಾಡೋದು, ಇದೇ ಆಯ್ತು ಇವನ ಜೀವನ. ಮಾಂಸ ಸಾಗಾಟ ಪ್ರಕರಣವೋ ಮತ್ತೊಂದು, ಅದನ್ನೆಲ್ಲ ನೋಡಿಕೊಳ್ಳಲು ಇಲ್ಲಿ ಕಾನೂನು ವ್ಯವಸ್ಥೆ ಇದೆ, ನೀತಿ ನಿಯಮಗಳಿವೆ, ಪೊಲೀಸರಿದ್ದಾರೆ, ವಿವಿಧ ಇಲಾಖೆಗಳಿವೆ, ಅದರಲ್ಲಿ ಅಧಿಕಾರಿಗಳಿದ್ದಾರೆ, ಅದನ್ನೆಲ್ಲ ಅವರು ನೋಡಿಕೊಳ್ತಾರೆ. ಕಾನೂನು ತನ್ನದೇ ಆದ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ. ಆದರೆ ಕಾನೂನು ಕೈಗೆತ್ತಿಕೊಂಡು ವ್ಯವಸ್ಥೆ ಮಾಡಬೇಕಾದ ಕೆಲಸವನ್ನ ಮಾಡೋಕೆ ಇವನು ಯಾರು? ಇವನು ಯಾವರ ದೊಣ್ಣೆ ನಾಯಕ? ಮಾಂಸವನ್ನ ಚೆಕ್ ಮಾಡೋಕೆ ಇವನೇನು ಪೊಲೀಸ ಅಥವಾ ಫುಡ್ ಇನ್ಸ್ಪೆಕ್ಟರ? ಇವನೇ ಮಾಂಸ ದಂಧೆ ಮಾಡಿ ಸಿಕ್ಕಿ ಬಿದ್ದವನು. ಮಾಂಸ ದಂಧೆ ಅಂದ್ರೆ ನಾವು ತಿನ್ನೋ ಮಾಂಸ ಅಲ್ಲ, ಈತ ಮಾಡಿರುವ ಮಾಂಸ ದಂಧೆ ಬೇರೆ ಇದೆ. ಆ ಕಥೆಗಳೆಲ್ಲ ನಿಮಗೆ ಗೊತ್ತಿರಬಹುದು. ಅದಕ್ಕಾಗಿ ಅವನನ್ನ ಪಿಂಪ್ ಪುನೀತ್ ಅಂತಾನೂ ಕರೀತಾರೆ. ಇಂತಹವನು ಬಂದು ಮಾಂಸವನ್ನ ಪರಿಶೀಲನೆ ಮಾಡ್ತಾನಂತೆ. ಇವನನ್ನ ಹೀಗೆ ಬಿಟ್ರೆ ತುಂಬಾ ಡೇಂಜರ್ ಇದೆ. ಯಾಕಂದ್ರೆ ಈತ ಈ ಹಿಂದೆ ಬೆಂಗಳೂರು ಹೊರವಲಯದಲ್ಲಿ ಗೋಸಾಗಾಟ ನಡೀತಿದೆಯಾ ಅಂತ ವಾಹನಗಳನ್ನ ತಪಾಸಣೆ ಮಾಡ್ತಾ ಇದ್ದ. ಆವಾಗ ಒಬ್ಬ ವ್ಯಕ್ತಿಯ ಕೊಲೆಯೂ ನಡೆಯಿತು. ಇವನ ದುಷ್ಟ ಗ್ಯಾಂಗ್ ಸೇರಿಕೊಂಡು ಮಂಡ್ಯದ ಲಾರಿ ಚಾಲಕನನ್ನ ಕೊಂದಿದ್ರು. ಈಗ ಇವನು ಬೆಂಗಳೂರು ನಗರದ ಒಳಗೂ ಬಂದು ಕಾನೂನು ಕೈಗೆತ್ತಿಕೊಳ್ತಾ ಇದ್ದಾನೆ. ಈ ಹಿಂದೆ ಆಜಾನ್ ಹಲಾಲ್ ಅಂತ ಗಲಾಟೆ ಮಾಡಿದ್ದ, ಈಗ ಮಾಂಸ ಸಾಗಾಟವನ್ನ ತಪಾಸಣೆ ಮಾಡೋಕೆ ನಿಂತಿದ್ದಾನೆ. ಇವನನ್ನ ಹೀಗೆ ಬಿಟ್ರೆ ಇನ್ಮುಂದೆ ಎಲ್ಲರ ಬಟ್ಟೆ ಬಿಚ್ಚಿಸಿ ತಪಾಸಣೆ ಕೂಡ ಮಾಡಬಹುದು. ಈ ದುರುಳ ವಾಹನಗಳನ್ನ ತಡೆಯೋದು, ಸಾಮಗ್ರಿಗಳನ್ನ ತಪಾಸಣೆ ಮಾಡೋದು, ಬಾಕ್ಸ್ ಓಪನ್ ಮಾಡುವಂತೆ ಬೆದರಿಸೋದು, ಪೊಲೀಸರ ಜೊತೆ ಕಿರಿಕ್ ಮಾಡೋದು, ಅಧಿಕಾರಿಗಳ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳೋದು, ಶಾಂತಿ ಭಂಗ ಮಾಡೋದು, ಕೊನೆಗೆ ಅರೆಸ್ಟ್ ಆಗೋದು, ಅಲ್ಲಿ ನಾಟಕ ಮಾಡಿ ಆಸ್ಪತ್ರೆಗೆ ಸೇರೋದು, ಮತ್ತೆ ಬೇಲ್ ಸಿಗುತ್ತೆ, ಹೊರಗೆ ಬರ್ತಾನೆ, ಮತ್ತದೇ ಕೆಲಸ ಮುಂದುವರಿಸ್ತಾನೆ. ಈತ ಹ್ಯಾಬಿಚುವಲ್ ಅಫೆಂಡರ್. ನಿಜಕ್ಕೂ ಈತ ಈ ಸಮಾಜಕ್ಕೆ ಕಂಟಕ. ಅವನು ಪುನರಾವರ್ತಿತ ಕ್ರೈಮ್ ಮಾಡೋದ್ರಿಂದ ಈ ಸಮಾಜದ ನೆಮ್ಮದಿ ಹಾಳಾಗತ್ತೆ, ಇಲ್ಲಿ ಅಶಾಂತಿ ಮೂಡುತ್ತೆ. ಕಳೆದ ಸಲ ಪೊಲೀಸರು ಗೂಂಡಾ ಕಾಯ್ದೆ ಹಾಕುವಾಗ ಮಾಡಿದ ತಾಂತ್ರಿಕ ದೋಷದಿಂದ ಈ ಕಿರಾತಕ ಜೈಲಿನಿಂದ ಹೊರಬಂದು ಬಚಾವಾಗಿದ್ದ. ಆ ಬಳಿಕ ಈತ ತನ್ನ ಚಾಳಿಯನ್ನ ಬಿಟ್ಟಿಲ್ಲ. ಹೀಗಾಗಿ ಇನ್ಮುಂದೆ ಪೊಲೀಸರು ಈ ದುರುಳನನ್ನ ಸಹಿಸಿಕೊಳ್ಬಾರದು. ಅವನು ಈ ಸಮಾಜದಲ್ಲಿ ಬಾಳೋಕೆ ಯೋಗ್ಯನೇ ಅಲ್ಲ. ಅವನಿಂದಾಗಿ ಈ ಸಮಾಜದ ಶಾಂತಿ, ನೆಮ್ಮದಿ, ಸಾಮರಸ್ಯ, ಸಹಬಾಳ್ವೆ ಹಾಳಾಗ್ತಾ ಇದೆ. ಹೀಗಾಗಿ ಸರ್ಕಾರ ಈ ಕಿರಾತಕನನ್ನ ಹೆಡೆಮುರಿ ಕಟ್ಟಲೇಬೇಕು.